ಪತ್ರಿಕಾಗೋಷ್ಠಿಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಕೆಕ್ಕಸಗೆರೆ ಶಿವಲಿಂಗಯ್ಯನವರು, ಉಪಾಧ್ಯಕ್ಷರಾದಂಥ ಗುರುಮೂರ್ತಿಯವರು ಮತ್ತು ಪ್ರಧಾನ ಕಾರ್ಯದರ್ಶಿ ನಾನು ಕೆಂಪರಾಜು, ಮತ್ತು ಸಂಘಟನಾ ಕಾರ್ಯದರ್ಶಿಯಾದಂಥ ವಸಂತಮ್ಮನವರು, ದುಂಡಲಿಂಗರಾಜ್ ಅವರು, ಖಜಾಂಚಿಗಳಾದಂಥ ಜಯರಾಮ್ ಅವರು ಮತ್ತು ನಿರ್ದೇಶಕರಾದಂಥ ವೆಂಕಟಾಚಲಯ್ಯನವರು, ಮಹೇಂದ್ರ ಅವರು ಮತ್ತು ಜಯರಾಮ್ ಅವರು ಎಲ್ರಿಗೂ ಸ್ವಾಗತವನ್ನು ಕೊಡ್ತಾ, ತಮಗೆ ಬಹುಶಃ ಗೊತ್ತಿರಬಹುದು, ಕಳೆದ ಐದು ವರ್ಷಗಳಿಂದ ಮೂಢನಂಬಿಕೆಗಳು ಮತ್ತು ವೈಚಾರಿಕ ವೈಜ್ಞಾನಿಕ ಅರಿವನ್ನು ಮೂಡಿಸ್ಲಿಕ್ಕೋಸ್ಕರ ಖ್ಯಾತ ಪವಾಡ ಭಂಜಕ ವೈಜ್ಞಾನಿಕ ಚಳವಳಿಗಾರ ಹುಲಿಕಲ್ ನಟರಾಜರವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಸಂಘಟನೆ ಈಗ ರಾಷ್ಟ್ರಮಟ್ಟದ ಸಂಘಟನೆಯಾಗಿ ಇದು ಬೆಳೀತಾ ಇದೆ. ಆ ಒಂದು ಸಂಘಟನೆಯ ವತಿಯಿಂದ ಪ್ರತಿ ವರ್ಷ ಕುವೆಂಪು ಅವರ ಏನು ವೈಚಾರಿಕ ಹರಿಕಾರ ಕುವೆಂಪುರವರ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಪ್ರತಿ ವರ್ಷ ಒಂದು ರಾಜ್ಯ ಮಟ್ಟದ ಸಮ್ಮೇಳನವನ್ನು ನಡೆಸ್ಕೊಂಡು ಬರ್ತಾ ಇದ್ದು, ಈಗ ನಾಲ್ಕನೇ ಬಾರಿ ನಾಲ್ಕನೇ ಸಮ್ಮೇಳನವನ್ನು ನಮ್ಮ ಸಂಘಟನೆ ವತಿಯಿಂದ ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲೆಯ ಯಲಹಂಕ ಬಳಿಯ ಬಾಗ್ಲೂರಿನಲ್ಲಿ ಇದೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ನಡಿ ನಡೆಸಲಾಗ್ತಾ ಇದೆ. ಅದರ ಸರ್ವಾಧ್ಯಕ್ಷರಾಗಿ ಖ್ಯಾತ ರಂಗಕರ್ಮಿಗಳು, ಚಲನಚಿತ್ರ ನಟಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಮತಿ ಉಮಾಶ್ರೀಯವರ ಅಧ್ಯಕ್ಷತೆಯಲ್ಲಿ ಈ ಸಾರಿ ನಮ್ಮ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಕರ್ನಾಟಕ ಸರ್ಕಾರ, ಶಿಕ್ಷಣ ಇಲಾಖೆ ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲೆ, ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜು ಆಡಳಿತ ಮಂಡಳಿಗಳ ಒಕ್ಕೂಟ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಲವಾರು ಹಿರಿಯ ವಿಜ್ಞಾನಿಗಳು, ಪ್ರಗತಿಪರ ಚಿಂತಕರು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಜಿಲ್ಲೆಯ ಎಲ್ಲ ಮಾಧ್ಯಮದ ಮಾಧ್ಯಮಗಳ ಮುಖಾಂತರ ಪ್ರಕಟಿಸಿ ಹೆಚ್ಚು ಜನರು ಭಾಗವಹಿಸುವಂತೆ ತಮ್ಮಲ್ಲಿ ವಿನಂತಿ ಮಾಡಲಿಕ್ಕೋಸ್ಕರ ಈ ಒಂದು ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ತಮಗೆಲ್ಲ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನಮ್ಮ ಅಧ್ಯಕ್ಷರು ಇದರ ಬಗ್ಗೆ ಕೆಲವು ಮಾತನಾಡಲಿದ್ದಾರೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಕೇಂದ್ರ ಕಚೇರಿ ದೊಡ್ಡಬಳ್ಳಾಪುರದಲ್ಲಿದೆ. ಇದು ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ. ಬಾಗಲೂರು, ಯಲಹಂಕದ ಯಲಹಂಕ ತಾಲೂಕು ಬಾಗಲೂರು ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ರ, ವಿ ಜಿ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ರ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯವರಾದಂಥ ಶ್ರೀರಂಗಪಟ್ಟಣದ ಸುಜಯ್ ಕುಮಾರ್ ಅವರನ್ನು ಈ ಸಾರಿ ನಾವು ಎಚ್ ಎನ್ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಮತ್ತು ಮಹಿಳಾ ಸಾಧಕೀಯ ಪ್ರಶಸ್ತಿಗಾಗಿ ವಸಂತಮ್ಮ ಅವ್ರನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಈ ಸಮಾಜದಲ್ಲಿ ಮೂಢನಂಬಿಕೆಗಳು, ಕಂದಾಚಾರಗಳು ಮತ್ತು ದೇವರು ಧರ್ಮದ ಮೇಲೆ ಆ ಹೆಸರಿನಲ್ಲಿ ಆ ಅನಾಚಾರಗಳು ಏನು ನಡೀತಾ ಇವೆ, ಇವನ್ನು ಸಮಾಜದಿಂದ ಕಿತ್ತೊಗಿಬೇಕು ಅನ್ನೋದು ಒಂದೇ ಒಂದು ನಮ್ಮ ಉದ್ದೇಶ ಇದೆ ಈ ವೈಜ್ಞಾನಿಕ ಸಮ್ಮೇಳನಕ್ಕೆ. ಈ ಸಮ್ಮೇಳನದಲ್ಲಿ ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಎಲ್ಲ ಸೇರ್ತಾ ಇದ್ದಾರೆ ಬಾಗಲೂರಿಗೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲೆಯಿಂದ ಮಂಡ್ಯ ಜಿಲ್ಲಾ ಘಟಕ ಸುಮಾರು ನಮ್ಮ ಕೆಂಪರಾಜ್ ಅವರು ಹೇಳಿದಾಗ ಐದು ವರ್ಷದಿಂದ ತುಂಬ ಕೆಲಸ ಮಾಡ್ತಾ ಇದ್ದೇವೆ ವೈಚಾರಿಕವಾಗಿ, ವೈಜ್ಞಾನಿಕವಾಗಿ. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ನಮ್ಮ ಕೋರಿಕೆ ಇಷ್ಟೇ, ನಾವು ಮಂಡ್ಯದಿಂದ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ನಿಯೋಗ ಹೋಗ್ತಾ ಇದ್ದೇವೆ. ಮತ್ತು ಇದು ಮನೆ ಮನೆಗೆ ಪ್ರಚಾರ ಕೂಡ ಆಗಬೇಕು, ಯಾಕೆಂದರೆ ಮೂಢನಂಬಿಕೆ ಹೋಗಬೇಕು. ಈ ಉದ್ದೇಶದಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಹಲವಾರು ಗೋಷ್ಠಿಗಳಿವೆ. ಆ ಗೋಷ್ಠಿಗಳಿಂದ ಗೋಷ್ಠಿಗಳಲ್ಲಿ ಚರ್ಚೆಗಳಿವೆ, ಸಂವಾದಗಳಿವೆ, ಮತ್ತು ವಿಜ್ಞಾನ, ಸಾಹಿತ್ಯ ಮತ್ತು ಸಂಸ್ಕೃತಿ ಸಮಾಗಮ ಕೂಡ ಇದರಲ್ಲಿ ಇದೆ. ಹಾಗಾಗಿ ನಾವು ಒಂದು ಮಂಡ್ಯ ಜಿಲ್ಲೆಯಿಂದ ಗಣ್ಯರು, ಹಲವಾರು ನಮ್ಮ ಸಂಘ ಸಂಸ್ಥೆಗಳು, ಏಳು ತಾಲೂಕುಗಳ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲ ಸೇರಿ ಒಂದು ನೂರು ನೂರೈವತ್ತು ಜನ ಒಂದು ಸ ಜನಗಳು ನಾವು ಹೋಗ್ತಾ ಇದ್ದೇವೆ ಅಂತ ಹೇಳ್ತಾ, ಇದು ತಮ್ಮ ಮೇ ಮಾಧ್ಯಮ ಮಿತ್ರರು ಇದರ ಬಗ್ಗೆ ಹೆಚ್ಚಿನ ಒಂದು ಪ್ರಚಾರ ಕೊಟ್ಟು ಇದೊಂದು ಸಹಕಾರ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಂಡು ನಮ್ಮ ಉಪ ಉಪಾಧ್ಯಕ್ಷರಾದ ಗುರುಮೂರ್ತಿಯವರು.
ಆಯ್ತು, ಮುಗಿಸಿದ.
ಹಾಗಾಗಿ ಎಲ್ರಿಗೂ ನಮಸ್ಕಾರ. Thank you.